Hi viewers, ಮತ್ತೆ basictutorials4u YouTube Kannada ಚಾನಲ್ಗೆ ಸ್ವಾಗತ. www.youtube.com/basictutorials4u ಅಂತ ಟೈಪ್ ಮಾಡಿಬಿಟ್ಟು ಇದನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರ ಮೂಲಕ ನೀವು ನಮ್ಮ ಮುಂದಿನ ಎಲ್ಲ ಟೆಕ್ನಿಕಲ್ ರಿಲೇಟೆಡ್, ಟ್ಯೂಟೋರಿಯಲ್ಸ್ ರಿಲೇಟೆಡ್ ಮತ್ತು ಯಾವುದೇ ಆ್ಯಪ್ಸ್ ರಿಲೇಟೆಡ್ ವೀಡಿಯೋ ಅಪ್ಲೋಡ್ ಮಾಡಲಿ ನಿಮಗೆ ಇಮೇಲ್ ಬರೋ ಥರ ಮಾಡ್ಕೊಬೋದು. ಮತ್ತು ನಮ್ಮದು ಫೇಸ್ಬುಕ್ ಪೇಜಲ್ಲಿದೆ, ಇಲ್ಲಿ ಲೈಕ್ ಮಾಡೋದ್ರ ಮೂಲಕ ಮತ್ತು ಟ್ವಿಟರ್ ಪೇಜನ್ನು ಫಾಲೋ ಮಾಡೋದ್ರ ಮೂಲಕ ಸಹ ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಬೋದು. ಮತ್ತು ವೆಬ್ಸೈಟ್ ಸಹ ಇಲ್ಲಿಂದ ಇದೆ. ವ್ಯೂವರ್ಸ್, ಇವತ್ತಿನ ಒಂದು ವೀಡಿಯೋ ನಾವು JIO SIM ಒಳಗಡೆ ಅಂದರೆ ಒಂದು ಮೊಬೈಲ್ ಒಳಗಡೆ ಎರಡು JIO ಸಿಮ್ನ ಯೂಸ್ ಮಾಡ್ಬೋದಾ, ಮಾಡೋಕ್ಕಾಗುತ್ತಾ ಇಲ್ವಾ ಅಂತ. ಸಪೋಸ್ ಆಗಲ್ಲ ಅಂದರೆ ಯಾಕೆ ಕಾರಣ, ಯಾವುದಕ್ಕೋಸ್ಕರ ನಾವು ಎರಡು ಸಿಮ್ಮನ್ನು ಒಟ್ಟಿಗೆ ಒಂದು ಮೊಬೈಲಲ್ಲಿ ಯೂಸ್ ಮಾಡೋಕ್ಕಾಗಲ್ಲ ಅಂತ ನಾನು ಈ ವಿಡಿಯೋದಲ್ಲಿ ಎಕ್ಸ್ಪ್ಲೇನ್ ಮಾಡ್ತೀನಿ. ವ್ಯೂವರ್ಸ್, ಫಸ್ಟ್ ಆಫ್ ಆಲು ಈಗ ಏರ್ಟೆಲ್ಲು ನೀವು ಒಂದು JIO SIM ಒಂದು ಏರ್ಟೆಲ್ ಹಾಕಿ ವರ್ಕ್ ಆಗುತ್ತೆ ಎರಡು, ಒಂದು ವೊಡಾಫೋನು ಒಂದು jio ಹಾಕಿ ವರ್ಕ್ ಆಗುತ್ತೆ, ಅಥವಾ ಬೇರೆ ಯಾವುದೇ ಇರಲಿ jio ಜೊತೆ ಬೇರೆ ಯಾವುದೇ ನೀವು ಬೇರೆ ಕಂಪ್ನಿ sim ಹಾಕಿದ್ರೂ ಎರಡು sim ಒಟ್ಟಿಗೆ ವರ್ಕ್ ಆಗುತ್ತೆ. ಬಟ್ ಎರಡು JIO SIM ಒಂದೇ ಮೊಬೈಲಲ್ಲಿ ಹಾಕಿದಾಗ ವರ್ಕ್ ಆಗಲ್ಲ. ಕಾರಣ ಯಾಕೆ? ಸಿಂಪಲ್ಲು, jio ಕಂಪ್ಲೀಟ್ಲಿ ವರ್ಕ್ ಆಗೋದು 4G network ಮೇಲೆ. ಇಲ್ಲಿ ಯಾಕಂದರೆ 4G network ಕಂಪ್ಲೀಟಾಗಿ ನಾವು ಯೂಸ್ ಮಾಡೋದು ಓನ್ಲಿ ಫಾರ್ ಇಂಟರ್ನೆಟ್ ಯೂಸೇಜ್. ಅದು ಬಿಟ್ಟರೆ 4Gಯಲ್ಲಿ ಕಾಲ್ ಮಾಡೋಕ್ಕೆ ಬರಲ್ಲ ಎಕ್ಸೆಪ್ಟ್ jio. ಅದಕ್ಕೆ ಅವ್ರೇನು ಮಾಡಿದ್ದಾರೆ, VoLTE ಅಂತ ಒಂದು ಬ್ಯಾಂಡ್ ಬಿಡ್ತಿದೆ, ಅಂದರೆ ವಾಯ್ಸ್ ಓವರ್ LTE ಅಂತ. ಸೊ ಇದನ್ನು ಯೂಸ್ ಮಾಡ್ಕೊಂಡು ಅವರು ವಾಯ್ಸ್ ಕಾಲ್ ಮಾಡೋಕ್ಕೆ ನಮಗೆ ಆಪ್ಷನ್ ಕೊಟ್ಟಿದ್ದಾರೆ. LTE ಅನ್ನೋ ಒಂದು ಈ ಬ್ಯಾಂಡ್ ಮೇಲೆ ಅವರು ಆ ಒಂದು ಬ್ಯಾಂಡ್ ರೇಂಜಲ್ಲಿ ಮಾತ್ರ ನಾವು ವಾಯ್ಸ್ ಓವರ್ ಮಾತಾಡೋಕ್ಕಾಗುತ್ತೆ. ಸೊ ಇಲ್ಲಾಂದರೆ 4Gಲಿ ನಾವು ಯಾವಾಗೂ ಮಾತಾಡೋಕ್ಕೆ ಬರೋಲ್ಲ. ಅದೇ ಈಗ ಏರ್ಟೆಲ್, ವೊಡಾಫೋನ್ ಇದರಲ್ಲಿ 4G ಇದೆ, ಬಟ್ ಆದರೂ ಫೋನಲ್ಲಿ ಮಾತಾಡ್ಬೋದು. ಕಾರಣ ಏನಂದರೆ ಅವ್ರದ್ರಲ್ಲಿ 2G ಇದೆ, 3G ಇದೆ ಮತ್ತು 4G ಮಾತ್ರ ಇದೆ. ಬಟ್ ಇದರಲ್ಲಿ ಓನ್ಲಿ 4G ಇರೋದ್ರಿಂದ ಜಿಯೋದಲ್ಲಿ 2G 3G availability ಇಲ್ಲದೇ ಇರೋ ಕಾರಣ ನಮಗೆ ವಾಯ್ಸ್ ಓವರಲ್ಲಿ ಮಾತಾಡೋಕ್ಕೆ ಬರೋಲ್ಲ. 4Gನ ಡೈರೆಕ್ಟಾಗಿ ಇಂಟರ್ನೆಟ್ ಯೂಸ್ ಮಾಡೋಕ್ಕೆ ಮಾತ್ರ ನಾವು ವರ್ಕ್ ಮಾಡ್ತೀವಿ, ಬಟ್ 2G 3G including phone ಮಾಡೋಕ್ಕೆ ಸಹ ಆಪ್ಷನ್ ಇದೆ. ಇಂಥ ಟೈಮಲ್ಲಿ ಅವರು ವಾಯ್ಸ್ ಓವರ್ LTE ಅಂತ, VoLTE ಅಂತ ಒಂದು ಆಪ್ಷನ್ ನಮ್ಗೆ ಕೊಟ್ಟಿದ್ದಾರೆ. ಸೊ ನಾರ್ಮಲಿ ನಾವೆಲ್ಲರೂ ಅದನ್ನು ಯೂಸ್ ಮಾಡಿದ್ದೀವಿ. ಫಸ್ಟಲ್ಲಿ ನಾವು ವಾಯ್ಸ್ ಓವರ್ ಕಾಲ್ ಮಾತಾಡೋಕ್ಕೆ. ಈಗ ಬಂದಿರೋ ಅಪ್ಡೇಟೆಡ್ ಮೊಬೈಲಲ್ಲಿ ಇನ್ಬಿಲ್ಟ್ VoLTE ಅನ್ನೋ ಒಂದು ಆಪ್ಷನ್ನೇ ಇನ್ಬಿಲ್ಟ್ ಆಗಿ ಬಂದಿದೆ. ಸೊ ಹಾಗಾಗಿ ನಾವು 4G ನೆಟ್ವರ್ಕಲ್ಲಿ ಮಾತಾಡ್ಬೋದು. ಇಂಥ ಟೈಮಲ್ಲಿ ನೀವು ಒಂದು JIO SIM ಫಸ್ಟ್ ಸಿಮ್ಗೆ ಹಾಕಿರ್ತೀರ, ಸೆಕೆಂಡ್ ಬಂದು ಯಾವುದೋ ಏರ್ಟೆಲ್ಲ ವೊಡಾಫೋನ್ ಹಾಕ್ತೀರಾ. ಸೊ ಫಸ್ಟ್ ಒಂದು 4G data internet ತಾನಾಗಿ ತಾನೇ ಕನೆಕ್ಟ್ ಆಗಿಬಿಡುತ್ತೆ. ಸೆಕೆಂಡ್ ಸ್ಲಾಟಲ್ಲಿ ನೀವು ಬೇರೆ sim ಹಾಕಿದಾಗ ಆಟೋಮೆಟಿಕಲಿ ಅದು 2G ಅಥವಾ 3Gಗೆ ಕನ್ವರ್ಟ್ ಆಗಿಬಿಡುತ್ತೆ. ಹಾಗಾಗಿ ನಮಗೆ ಎರಡು ಬೇರೆ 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 sim jio ಜೊತೆ ಯೂಸ್ ಮಾಡಿದಾಗ ಆರಾಮಾಗಿ ಅದನ್ನು ನಾವು ವಾಯ್ಸ್ ಮಾಡೋಕ್ಕೆ ಮತ್ತು ಇಂಟರ್ನೆಟ್ ಸಹ ಯೂಸ್ ಮಾಡ್ಬೋದು. ಬಟ್ ಅಟ್ ಎ ಟೈಮ್ ನೀವು ಎರಡೂ ಸಿಮ್ಮಲ್ಲಿ JIO ಸಿಮ್ಮನ್ನು ಹಾಕಿದಾಗ ಅದು 4Gನೇ ಇರುತ್ತೆ, ಎರಡೂ 4G ತೊಗೊಳುತ್ತೆ, 3G ಅಥವಾ 2Gಗೆ ಕನ್ವರ್ಟ್ ಆಗೋಕ್ಕಾಗಲ್ಲ. ಸೊ ಆವಾಗ ಒಂದು ಇಂಟು ಮಾರ್ಕ್ ಬರುತ್ತೆ, ವರ್ಕ್ ಆಗ್ತಾಯಿಲ್ಲ ಅಂತ. ಈ ಕಾರಣಕ್ಕೆ ನಮಗೆ ಎರಡು JIO SIM ಒಟ್ಟಿಗೆ ಯೂಸ್ ಮಾಡೋಕ್ಕೆ ಬರಲ್ಲ. ಮತ್ತು ನಾವು ಮುಂಚೆನೇ ಹೇಳ್ದಂಗೆ 3G 2G ಇದ್ದರೆ ಮಾತ್ರನೇ ನಾವು ಫೋನ್ ಮಾಡೋಕ್ಕೆ ಸಾಧ್ಯ. ಬಟ್ ಅವೆರಡೂ ಜಿಯೋದಲ್ಲಿ ಇಲ್ಲ. ಡೈರೆಕ್ಟ್ 4G ಇರೋ ಕಾರಣಕ್ಕೆ ಎರಡು sim ಒಟ್ಟಿಗೆ ಯೂಸ್ ಮಾಡೋಕ್ಕೆ ನಮಗೆ ಬರ್ತಾಯಿಲ್ಲ. ಮತ್ತು ಇನ್ನೊಂದೇನಪ್ಪ ಅಂದರೆ, ನೀವು ಅಬ್ಸರ್ವ್ ಮಾಡಿ, ಯಾವಾಗಲೂ ಎರಡು ಇಂಟರ್ನೆಟ್ ಸರ್ವಿಸ್ ಒಟ್ಟಿಗೆ ನಮ್ಮ ಮೊಬೈಲಲ್ಲಿ ಯೂಸ್ ಆಗಲ್ಲ. ಬೇಕಾದ್ರೆ ನೀವು ಮೊಬೈಲ್ ಡೇಟಾ ಆನ್ ಮಾಡಿ ವೈಫೈ ಯೂಸ್ ಮಾಡಿ, ಎರಡು ಒಟ್ಟಿಗೆ ಯೂಸ್ ಆಗಲ್ಲ. ಯಾವುದಾದ್ರೂ ಒಂದು ಫಸ್ಟ್ ಕನೆಕ್ಟ್ ಆಗುತ್ತೆ, ಅದಾದಮೇಲೆ ಇನ್ನೊಂದು ಹಂಗೆ ಟೆಂಪ್ರರಿ ಇರುತ್ತೆ. ಸೊ 4Gಲಿ ಓನ್ಲಿ ನಾವು ಡೇಟಾ ಇಂಟರ್ನೆಟ್ನ ಯೂಸ್ ಮಾಡೋಕ್ಕೆ ಉಪಯೋಗಿಸ್ತೀವಿ. 2G 3G ಇದ್ದರೆ ನಮಗೆ ವಾಯ್ಸ್ ಮಾಡೋಕ್ಕೆ, ಕಾಲು ಅಂದರೆ ಫೋನ್ ಮಾಡೋಕ್ಕೆ ಯೂಸ್ ಆಗುತ್ತೆ. ಸೊ ಆ ಕಾರಣಕ್ಕೆ ಎರಡು ಸಿಮ್ಮು ಒಟ್ಟಿಗೆ ಒಂದೇ ಮೊಬೈಲಲ್ಲಿ jio ಸಿಮ್ನ ಯೂಸ್ ಮಾಡೋಕ್ಕಾಗಲ್ಲ. ವ್ಯೂವರ್ಸ್, ಇದಿಷ್ಟು ನಿಮಗೆ ಯಾಕೆ ಎರಡು ಸಿಮ್ ಒಟ್ಟಿಗೆ ಮೊಬೈಲಲ್ಲಿ ಯೂಸ್ ಮಾಡೋಕ್ಕಾಗಲ್ಲ ಅಂತ ವೀಡಿಯೋ ನಾನು ಎಕ್ಸ್ಪ್ಲೇನ್ ಮಾಡಿದ್ದೀನಿ. ನಿಮ್ಗೆ ಏನಾದರೂ ಇದರಲ್ಲಿ ಡೌಟ್ಸ್ ಇದ್ದರೆ ದಯವಿಟ್ಟು ಸಲಹೆಗಳು ಸೂಚನೆಗಳಿದ್ದರೆ ಕಮೆಂಟ್ಸ್ ಮೂಲಕ ತಿಳಿಸ್ಕೊಡಿ. ಈ ವಿಡಿಯೋ ನಿಮ್ಗೆ ಲೈಕ್ ಹಾಕಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ಎಲ್ಲ ವೀಡಿಯೋಸ್ ನಿಮ್ಗೆ ಇಮೇಲ್ಗೆ ಸಿಗೋ ಥರ ಮಾಡ್ಕೊಳ್ಳಿ. Thank you for watching. Take care. Bye.
ಮುಂದಿನ ಎಲ್ಲ ವೀಡಿಯೋಸ್ಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಕ್ಕೆ ಕೆಳಗಡೆ ಸಬ್ಸ್ಕ್ರೈಬ್ ಬಟನ್ ಪ್ರೆಸ್ ಮಾಡಿ. ಫೇಸ್ಬುಕ್ ಪೇಜ್ ಇದೆ ಮತ್ತು ಟ್ವಿಟರ್ ಪೇಜ್ ಸಹ ನೀವು ಫಾಲೋ ಮಾಡೋದ್ರ ಮೂಲಕ, ಲೈಕ್ ಮಾಡೋದ್ರ ಮೂಲಕ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಬೋದು. Thank you for watching.